Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಮೊದಲನೇದಾಗಿ ಬ್ರೌನಿ ಪಾಯಿಂಟ್ ಕೇಕ್ ಶಾಪ್. ಇದು ಮಂಗಳೂರಿನಲ್ಲಿ ಬ್ರೌನಿ ಪಾಯಿಂಟ್ ಕೇಕ್ ಶಾಪು. ಕೆಲವು ಹುದ್ದೆಗಳು: ಅಕೌಂಟೆಂಟು ಪುರುಷ ಅಭ್ಯರ್ಥಿಗಳು, ಮತ್ತು ಕೌಂಟರ್ ಸೇಲ್ಸಿಗೆ ಮಹಿಳೆಯರು ಮತ್ತು ಪುರುಷರು, ಮತ್ತು ಡೆಲಿವರಿ ಎಕ್ಸಿಕ್ಯೂಟಿವ್ ಪುರುಷರು. ಇದು ಸ್ಥಳ ಮಂಗಳೂರು. ಓಕೆ, ಆಸಕ್ತಿ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ: 9819354777. ಓಕೆ, ಹಾಗೆ ಎರಡನೇ ಉದ್ಯೋಗ ಫೀಮೇಲ್ ಆಫೀಸ್ ಅಸಿಸ್ಟೆಂಟ್ ಹುದ್ದೆ, ಕುದ್ರೋಳಿ, ಮಂಗಳೂರು. ಓಕೆ, ಇಲ್ಲಿ ಫೀಮೇಲ್ ಆಫೀಸ್ ಅಸಿಸ್ಟೆಂಟ್ ಬೇಕಂತ ಹೇಳಿದ್ದಾರೆ. ಸ್ಥಳ ಕುದ್ರೋಳಿ, ಮಂಗಳೂರು. ಓಕೆ, ಆಸಕ್ತ ಅರ್ಹ ಮಹಿಳಾ ಅಭ್ಯರ್ಥಿಗಳು ಮಾತ್ರ ಕೆಲಸಕ್ಕೆ ಟ್ರೈ ಮಾಡ್ಬೋದು. ಇಲ್ಲಿ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 9663068475. ಓಕೆ, ಹಾಗೆ ನಿಮಗೆ ಮೂರನೇ ಉದ್ಯೋಗ ಮೀಡಿಯಾ ಫೀಲ್ಡ್ ಜಾಬು. ಇದು ಉಡುಪಿ ಆ್ಯಂಚರ್, ಉಡುಪಿ ಮಾಧ್ಯಮ ಕ್ಷೇತ್ರದಲ್ಲಿ ಅವಕಾಶ ಇದೆ. ಡಿಜಿ ವರ್ಲ್ಡ್ ಮೀಡಿಯಾ ಗ್ರೂಪ್ನಲ್ಲಿ ಆ್ಯಂಚರ್ ಹುದ್ದೆಗೆ ಅಭ್ಯರ್ಥಿಯನ್ನು ಆಹ್ವಾನಿಸಲಾಗ್ತಿದೆ. ಅರ್ಹತೆಗಳು: ಉತ್ತಮ ಸಂವಹನ ಕೌಶಲ್ಯ ಮತ್ತು ಕನ್ನಡ ಭಾಷೆಯಲ್ಲಿ ಮಾತು ಮತ್ತು ಬರವಣಿಗೆ ಎರಡೂ ಕೂಡ ಬರಬೇಕು, ಮತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಆಸಕ್ತಿ ಕೂಡ ಇರಬೇಕು. ಯಾವುದೇ ಸ್ಟ್ರೀಮ್ ಫ್ರೆಷರ್ಸ್ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ಸಿವಿಯನ್ನು ಕಳಿಸ್ಬೋದು. ಎಡ್ರೆಸ್ಸನ್ನು ಕೊಡ್ತಾ ಇದ್ದೀನಿ, ನಂಬರು ಕೂಡ ಕೊಡ್ತೀನಿ. ಓಕೆ, ಎಡ್ರೆಸ್ಸು ಮೂರನೇ ಮಹಡಿ, ಮಂದಾವಿ ಟ್ರೇಡ್ ಸೆಂಟರು, ಕಡಿಯಾಳಿ, Udupi 576102. ಓಕೆ, ನಂಬರು ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 9900161556. ಎರಡನೇ ನಂಬರು 7338637682. ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಕೋಜ್ನೆಸ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡು ನೇಮಕಾತಿ ಮಾಡ್ತಾ ಇದ್ದಾರೆ. ಇದು ಕಂಪನಿ ಸ್ಥಳ M005, fourth floor, Advanced Research Centre, Mahe, ಅಂದರೆ ಮಾಧವನಗರ, ಮಣಿಪಾಲ 576104. ಹುದ್ದೆಗಳು ಔಟ್ಡೋರ್ ಮಾರ್ಕೆಟಿಂಗ್ಗೆ ಮೇಲ್ ಬೇಕು. ಇದು ಸ್ಥಳ ಮಣಿಪಾಲ ಮತ್ತು ಕಾರ್ಕಳ. ಮತ್ತು ಟೆಲಿಕಾಲಿಂಗು ಕೆಲಸ ಫೀಮೇಲು, ಸ್ಥಳ ನಿಟ್ಟೆ ಮತ್ತು ಕಾರ್ಕಳ. ಓಕೆ, ಮತ್ತು 3D designer, interior and exterior, ಇದು ಸಿವಿಲು. ಓಕೆ, ಅನುಭವ ಇರುವವರು ಎರಡು ಹುದ್ದೆ ಇದೆ. ಹೊಸಬರು ಕೂಡ ಇಂಟರ್ನ್ಶಿಪ್ಪಿಗೆ ಅವಕಾಶ ಕೂಡ ಇದೆ. ಇದು ಮಣಿಪಾಲದಲ್ಲಿ. ನಿಮ್ಮ ಸಿವಿಯನ್ನು ಕಳಿಸ್ಬೋದು. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 7348807321. ಓಕೆ, ನಿಮಗೆ ಒಟ್ಟು ನಾಲ್ಕು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.